ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ನವರಾತ್ರಿಯ ಬಗ್ಗೆ ಮಾತಾಡ್ತಾ ಇದ್ದೇನೆ. ನಾನು ವಿಡಿಯೋ ಮಾಡುವ ಉದ್ದೇಶ ಏನಂತ ಹೇಳಿದರೆ, ನನ್ನ ವಿಡಿಯೋದಿಂದ ನಿಮಗೆ ಸ್ವಲ್ಪ ಆದರೂ ಉಪಯೋಗ ಆಗಿ ನಿಮ್ಮ ಬದುಕು ಬದಲಾವಣೆ ಆದರೆ, ಅಂದರೆ ನಿಮ್ಮ ಜೀವನ ಚೇಂಜ್ ಆದರೆ ಉಂಟಲ್ಲ, ನೀವು ಆ ಖುಷಿ ಪಡ್ತೀರ ನೋಡಿ, ಆ ಖುಷಿಯಲ್ಲಿ ಸ್ವಲ್ಪ ಪಾಲಾದರೂ ದೇವರ ಆಶೀರ್ವಾದ ನನಗೆ ಸಿಗ್ತದೆ ಎಂಬ ಒಂದೇ ಕಾರಣಕ್ಕೋಸ್ಕರ ನಾನು ದೇವರ ಬಗ್ಗೆ ಮಾಹಿತಿ ನೀಡ್ತಾ ಇರೋದು. ನಿಮಗೆ ಒಳ್ಳೆಯದಾದರೆ ಉಂಟಲ್ಲ, ಅದರಲ್ಲಿ ಸ್ವಲ್ಪ ಆಶೀರ್ವಾದ ನನಗೆ ಕೂಡ ಒಂದು 0.1% ನನಗೆ ಆಶೀರ್ವಾದ, ದೇವರದ್ದು ಆಶೀರ್ವಾದ ಸಿಕ್ಕರೂ ಸಾಕು ಅಂತ ಹೇಳ್ಕೊಂಡು ಒಳ್ಳೆ ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ನನ್ನ ವಿಡಿಯೋದಲ್ಲಿ ಉಂಟಲ್ಲ, ಬರೀ ನಿಮಗೆ ದೇವರ ಬಗ್ಗೆ ಮಾತ್ರ ಮಾಹಿತಿ ಕೊಡೋದಲ್ಲ, ಅಂದರೆ ದೇವರ ಪೂಜೆ ಮಾಡಿದರೆ ಮಾತ್ರ ನಿಮಗೆ ಹಣ ಸಿಗ್ತದೆ ಅಂತ ಹೇಳ್ಕೊಂಡು ನಾನು ಹೇಳೋದಿಲ್ಲ. ನೀವು ಹಣ ಹೇಗೆ ಸೇವಿಂಗ್ ಮಾಡಬೇಕು, ಗೃಹಿಣಿಯರು ಒಡವೆ ತಗೊಳ್ಳಿಕ್ಕೆ ಎಂತ ಮಾಡಬೇಕು, ಪ್ರತಿಯೊಂದು ಕೂಡ ನಾನು ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ಬರೇ ನಾನು ದೇವರದ್ದು ಮಾತ್ರ ಹೇಳ್ತಾ ಇಲ್ಲ. ಆ ಕಾರಣಕ್ಕೆ ನನಗೆ ಒಂದು ಹೆಮ್ಮೆ ಉಂಟು, ಏನಂತ ಹೇಳಿದರೆ ನನ್ನ ಚಾನೆಲ್ ನೋಡ್ತಾರಲ್ವಾ, ಅವರಿಗೆ ನನ್ನಿಂದ ಸ್ವಲ್ಪ ಆದರೂ ಉಪಯೋಗ ಆಗ್ತದೆ ಅಂತ. ಯಾಕಂತ ಹೇಳಿದರೆ ನಾನು ನಿಮಗೆ ಎಷ್ಟು ಸಂಬಳ ಉಂಟು ನೋಡಿ, ಆ ಸಂಬಳದಲ್ಲಿ ಜೀವನ ಮಾಡೋದು ಹೇಗೆ ಅದನ್ನು ಕೂಡ ಹೇಳಿಕೊಡ್ತೇನೆ. ದೇವರದ್ದು ಪೂಜೆ ಮಾಡಿ ದೇವರನ್ನು ಒಲಿಸಿಕೊಳ್ಳೋದು ಹೇಗೆ ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ಅದರ ಜೊತೆಗೆ ನಮ್ಮ ಪೂಜೆ ಕೂಡ ಮಾಡಬೇಕು. ಅದರ ಜೊತೆಗೆ ಮಾರ್ವಾಡಿಗಳು ನೋಡಿ ತುಂಬ ಶ್ರೀಮಂತರು, ಎಲ್ಲರಿಗೂ ಗೊತ್ತುಂಟು, ಅವರು ಹೇಗೆ ಶ್ರೀಮಂತರಾದರು ನೋಡಿ, ಅದನ್ನು ಕೂಡ ನಾನು ನಿಮಗೆ ಹೇಳ್ತಾ ಇದ್ದೇನೆ, ಅವರಿಂದ ತಿಳ್ಕೊಂಡು ನಾನು ಹೇಳ್ತಾ ಇದ್ದೇನೆ. ನಮ್ಮ ಮನೆಯಲ್ಲೇ ಉಂಟಲ್ಲ, ಕೆಲವೊಂದು ಕೆಟ್ಟ ವಸ್ತುವನ್ನು ನಾವು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ತಗೊಂಡು ಬಂದಿರ್ತೇವೆ, ಅಥವಾ ಯಾರೋ ನಮಗೆ ಫ್ರೀಯಾಗಿ ಕೊಟ್ಟಿರ್ತಾರೆ. ಅಂದರೆ ಅವರ ಮನೆಯಲ್ಲಿ ಬೇರೆ ಹೊಸ ವಸ್ತು ತರಬೇಕಾಗಿರ್ತದೆ, ಆವಾಗ ಅದಕ್ಕೆ ಹಳೆ ವಸ್ತುವನ್ನು ಯಾರಿಗಾದರೂ ಕೊಟ್ಟಿರ್ತಾರೆ. ಆ ಥರ ಎಲ್ಲ ಮಾಡಿದ್ರೆ ಎಂತ ಆಗ್ತದೆ ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿ ಗ್ರಹಚಾರ ಜಾಸ್ತಿ ಆಗ್ತದೆ, ಆಯಿತಾ. ಅಂದರೆ ಬೇರೆಯವರು ಯಾರಾದರೂ ಕೊಟ್ಟ ವಸ್ತುವನ್ನು ನೀವು ನಿಮ್ಮ ಮನೆಯಲ್ಲಿ ಇಟ್ಕೊಂಡ್ರೆ ನಿಮ್ಮ ಗ್ರಹಚಾರ ಜಾಸ್ತಿ ಆಗ್ತದೆ. ಅವರಿಗಿರುವ ದೋಷ ಉಂಟಲ್ಲ, ಅಂದರೆ ನಿಮಗೆ ಯಾರು ವಸ್ತು ಕೊಟ್ಟಿದ್ದಾರೆ ನೋಡಿ, ಅವರಿಗಿರುವ ದೋಷ ನಿಮಗೆ ಬರ್ತದೆ. ಆ ಕಾರಣಕ್ಕೆ ಹೇಳಿದ್ದು, ನೀವು ಎಲ್ಲರೂ ನೋಡಿ, ನಿಮಗೆ ಹಬ್ಬದ ಸಮಯದಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಮನೆ ಕ್ಲೀನ್ ಮಾಡಿ, ಮನೆ ಕ್ಲೀನ್ ಮಾಡಿ, ಬಲೆ ತೆಗೀರಿ, ಗುಡಿಸಿ ಒರೆಸಿ ಕ್ಲೀನಾಗಿಡಿ, ಎಲ್ಲ ಯಾವ ಯಾವ ಜಾಗದಲ್ಲಿ ಧೂಳೆಲ್ಲ ಇದೆ ಅದೆಲ್ಲ ಕ್ಲೀನ್ ಮಾಡಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಷ್ಟು ಕ್ಲೀನ್ ಮಾಡಿದರೆ ನಮಗೆ ಸಾಕಾಗುವುದಿಲ್ಲ. ಏನಂತ ಹೇಳಿದ್ರೆ ಕ್ಲೀನ್ ಅಂತಲ್ಲ, ಪ್ರತಿದಿನ ಹೆಣ್ಣು ಮಕ್ಕಳು ಯಾವ ಮನೇಲಿ ಇರ್ತಾರೆ ನೋಡಿ, ಅವರ ಮನೆ ಯಾವತ್ತೂ ಕ್ಲೀನಾಗೇ ಇರ್ತದೆ, ಗಲೀಜಾಗಿರುವುದಿಲ್ಲ. ಎಲ್ಲರೂ ಕೂಡ ಅವರಿಗೆ ಎಷ್ಟು ಆಗ್ತದೆ ನೋಡಿ ಅಷ್ಟು ಸಾಧ್ಯವಾದಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತಾರೆ. ಹಬ್ಬದ ಸಮಯದಲ್ಲಿ ನಾವು ಬರೇ ಕ್ಲೀನ್ ಮಾಡೋದಲ್ಲ, ಅದ್ರ ಜೊತೆಗೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಕೂಡ ನಾನು ಇವತ್ತು ವಿಡಿಯೋದಲ್ಲಿ ತೋರಿಸ್ತೇನೆ. ನೀವು ಇದು ನವರಾತ್ರಿ ಆಚರಣೆ ಮಾಡಿ ಮಾಡದೇ ಇರಿ. ನವರಾತ್ರಿ ಆಚರಣೆ ಜಾಸ್ತಿ ಜನ ಮಾಡ್ತಾರೆ, ಯಾಕಂತ ಹೇಳಿದ್ರೆ ಗಾಡಿ ಪೂಜೆ ಎಲ್ಲ ಮಾಡ್ತಾರೆ, ಅಂಗಡಿ ಪೂಜೆ ಮಾಡ್ತಾರೆ. ಗಾಡಿ ಪೂಜೆ ಮಾಡೋದಿಲ್ಲ, ಅಂಗಡಿ ಪೂಜೆ ನಾವು ದೀಪಾವಳಿ ಹಬ್ಬದಲ್ಲಿ ಮಾಡ್ತೇವೆ ಅಂತ ಹೇಳ್ಕೊಂಡಾದರೂ ನೀವು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಸರಸ್ವತಿ ಪೂಜೆ ಆದರೂ ಮಾಡ್ತಾರೆ. ಸರಸ್ವತಿ ಪೂಜೆ ಮಾಡದೆ ನನ್ನ ಮಕ್ಕಳಿದ್ದಾರೆ ಮನೆಯಲ್ಲಿ ಅಂದರೆ ಸರಸ್ವತಿ ಪೂಜೆ ಮಾಡದೇ ಇರುವವರು ಯಾರು ಕೂಡ ಇರುವುದಿಲ್ಲ. ಇವಾಗ ನೀವು ಸರಸ್ವತಿ ಪೂಜೆಯೂ ಮಾಡುವುದಿಲ್ಲ ಅಂತ ಹೇಳ್ಕೊಂಡಾದರೂ ಕೂಡ ದಿನಾ ದೇವರಿಗೆ ದೀಪ ಹಚ್ಚದೇ ಇರುವ ಮನೆ ಯಾವುದು ಕೂಡ ಇರುವುದಿಲ್ಲ. ಅಂತಹ ನಾಸ್ತಿಕರು ಯಾರೂ ಇರುವುದಿಲ್ಲ ಅಂತ ಹೇಳ್ಕೊಂಡು ನನ್ನ ಭಾವನೆ. ಆ ಥರ ಇದ್ದರೆ ನನ್ನ ವಿಡಿಯೋ ಕೂಡ ಅವರು ನೋಡುದಿಲ್ಲ. ದೇವರ ಬಗ್ಗೆ ನಾಸ್ತಿಕರಾಗಿದ್ದರೆ ಉಂಟಲ್ಲ, ಅವರು ದೇವರದ್ದು ಎಲ್ಲ ವಿಡಿಯೋ ನೋಡಲಿಕ್ಕೆ ಹೋಗುದಿಲ್ಲ. ಆ ಕಾರಣಕ್ಕೆ ನೀವು ನನ್ನ ವಿಡಿಯೋ ನೋಡ್ತಿದ್ದೀರ ಅಂತ ಹೇಳಿದ್ರೆ ನಿಮಗೆ ದೇವರ ಮೇಲೆ ನಂಬಿಕೆ ಉಂಟು, ದೇವರು ನಮಗೆ ಒಳ್ಳೇದು ಮಾಡ್ತಾರೆ ಅಂತ ಹೇಳ್ಕೊಂಡು ನಂಬಿಕೆ ಉಂಟು ಅಂತ ಅದೇ ಒಂದೇ ಕಾರಣಕ್ಕೋಸ್ಕರ ನೀವು ನನ್ನ ವಿಡಿಯೋ ನೋಡ್ತಿದ್ದೀರಾ ಅಂತ ಹೇಳ್ಕೊಂಡು ಇವಾಗ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತೇನೆ. ಏನಂತ ಹೇಳಿದ್ರೆ, ನಾವು ಮನೆ ಬರೇ ಕ್ಲೀನ್ ಮಾಡಿದರೆ ನವರಾತ್ರಿಯಲ್ಲಿ ಎಂಥ ಸಹ ಪ್ರಯೋಜನ ಇಲ್ಲ. ನಮ್ಮ ಮನೆಯಲ್ಲಿರುವ ವಸ್ತುವನ್ನು, ಕೆಲವುದು ದೇವರ ಮನೆಯಲ್ಲಿ ನಮ್ಮ ಮನೆಯಲ್ಲಿ ವಸ್ತುಗಳಿರ್ತದೆ ಆಯಿತಾ, ನಮಗೆ ಅದು ದರಿದ್ರ ಬರ್ತಾ ಇರ್ತದೆ, ಅದು ನಮಗೆ ಗೊತ್ತೇ ಇರೋದಿಲ್ಲ. ಆ ಕಾರಣದಿಂದ ನಮಗೆ ದರಿದ್ರ ಬರ್ತಾ ಉಂಟು ಅಂತ ಹೇಳ್ಕೊಂಡು ನಮಗೆ ಗೊತ್ತಿರೋದಿಲ್ಲ. ಕೆಲವೊಂದು ನಾವು ಮನೆಯಲ್ಲಿ ಇಟ್ಕೊಂಡಿರ್ತೇವೆ, ಆ ವಸ್ತುಗಳಿಂದ ಕೂಡ ದರಿದ್ರ ಬರ್ತದೆ. ಅದು ಯಾವುದು ಅಂತ ಹೇಳ್ಕೊಂಡು ನಾನು ಹೇಳ್ತಾ ಹೋಗ್ತೇನೆ. ಇವಾಗ ಫಸ್ಟ್ ನೀವು ಎಂತ ಮಾಡಬೇಕು ಅಂತ ಹೇಳಿದ್ರೆ, ನಾವು ಸ್ಟಾರ್ಟಿಂಗ್ ದೇವರ ಮನೆಯಿಂದನೇ ಸ್ಟಾರ್ಟಿಂಗ್ ಮಾಡುವ, ಆಯ್ತಾ, ಶುರು ಮಾಡುವ. ಫಸ್ಟ್ ನೀವು ಎಂತ ಮಾಡಿ ಅಂತ ಹೇಳಿದ್ರೆ, ನಿಮ್ಮ ಮನೆಯ ದೇವರ ಕೋಣೆಗೆ ಈಗ ನಾನು ವಿಡಿಯೋ ನೋಡ್ತಾ ಇದ್ರೆ ಇವಾಗನೇ ಹೋಗಿ ನೋಡಿ, ನಿಮ್ಮ ಮನೆಯ ದೇವರ ಕೋಣೆಯನ್ನು ಒಮ್ಮೆ ನೋಡಿ. ನಿಮ್ಮ ಮನೆಯಲ್ಲಿ ದೇವರ ಕೋಣೆಯಲ್ಲಿ ಯಾವುದಾದರೂ ಫೋಟೋ, ಆಯ್ತಾ, ನಿಮ್ಮ ಮನೆಯಲ್ಲಿ ಇರುವ ದೇವರ ಕೋಣೆಯಲ್ಲಿ ಯಾವುದಾದರೂ ಫೋಟೋ ಭಿನ್ನವಾಗಿದೆಯಾ ಅಂತ ಹೇಳ್ಕೊಂಡು ನೋಡಿ. ಭಿನ್ನ ಅಂದರೆ ಎಲ್ಲಾದರೂ ಹರಿದಿದೆಯಾ ಅಥವಾ ಎಲ್ಲಾದರೂ ಕಟ್ಟಾಗಿದೆಯಾ, ಆದರೆ ಆ ಥರ ಏನಾದರೂ ಸಮಸ್ಯೆ ಆಗಿದೆಯಾ ನಿಮ್ಮ ಮನೆಯಲ್ಲಿ ನೋಡಿ, ಆಯಿತಾ. ಅಥವಾ ಅದರದ್ದು ಕಾಜು ಇರ್ತದಲ್ಲ, ಗ್ಲಾಸ್ ಇರ್ತದಲ್ಲ, ಅದೆಲ್ಲಾದರೂ ಒಡೆದೋಗಿದೆಯಾ, ಮತ್ತು ಈ ಥರದ್ದು ಇರ್ತದೆ ನೋಡಿ, ಹೀಗೆ ಹೇಳ್ತಾರೆ ನೋಡಿ ಇದಕ್ಕೆ, ಆ ಥರದ್ದು ಏನಾದರೂ ಮುರಿದು ಹೋಗಿದೆಯಾ, ಅಂದರೆ ಎಲ್ಲಾದರೂ ಹೀಗೆ ಬಿಟ್ಟು ಹೋಗಿದ್ಯಾ, ಗಮ್ ಅದರದ್ದು ಗಮ್ ಏನಾದರೂ ಬಿಟ್ಟು ಹೋಗಿದೆಯಾ, ಅಂದರೆ ಈ ಮೂಲೆ ಮತ್ತು ಈ ಮೂಲೆ ಸೇರಿಸುವಾಗ ಇಲ್ಲಿ ಒಂದು ಗಮ್ ಹಾಕಿರ್ತಾರೆ ಅವರು ಸೈಡಲ್ಲಿ, ಅದೇನಾದರೂ ಬಿಟ್ಟು ಹೋಗಿದೆಯಾ, ಪ್ರತಿ ಒಂದು ಪರೀಕ್ಷೆ ಮಾಡಿ. ಆ ಥರ ಒಂದು ವೇಳೆ ನಿಮ್ಮ ಮನೆಯಲ್ಲಿ ದೇವರ ಕೋಣೆಯಲ್ಲಿ ಆ ಥರ ಫೋಟೋ ಇದೆ, ಅಥವಾ ನಿಮ್ಮ ಮನೆಯಲ್ಲಿ ನೀವು ವಿಗ್ರಹ ಇಟ್ಕೊಂಡಿರುವ ಅಭ್ಯಾಸ ಇದ್ದರೆ ವಿಗ್ರಹ ಎಲ್ಲಾದರೂ ಭಿನ್ನವಾಗಿದೆಯಾ, ಒಂದು ಚಿಕ್ಕ ಒಂದು ಲೈನ್ ಬಿದ್ದಿದ್ರು ಕೂಡ ಆಯಿತಾ, ಭಿನ್ನ ಅಂತ ಹೇಳಿದ್ರೆ ನಿಮಗೆ ಒಡೆದು ಹೋಗ್ಬೇಕಂತ ಇಲ್ಲ, ಒಂದು ಚಿಕ್ಕ ಲೈನ್ ಬಿದ್ದಿದ್ರು ಕೂಡ ಉಂಟಲ್ಲ, ಆ ಜಾಗದಲ್ಲಿ ದೇವರು ಇರುವುದಿಲ್ಲ. ನೀವು ಆ ಮೂರ್ತಿಗೆ ಅಥವಾ ಆ ಫೋಟೋಕ್ಕೆ ನೀವು ಎಷ್ಟು ಪೂಜೆ ಮಾಡಿದರೂ ಕೂಡ ಅದಕ್ಕೆ ನಿಮಗೆ ಎಂಥ ಸಹ ಇದು ಪ್ರಯೋಜನ ಇಲ್ಲ. ಆ ಕಾರಣಕ್ಕೆ ಆ ಥರದ್ದು ಎಂತಾದರೂ ಫೋಟೋ ಎಲ್ಲಾದರೂ ಇದ್ದರೆ ಉಂಟಲ್ಲ, ನೀವು ಅದನ್ನು ಇವತ್ತೇ ತೆಗೆದಾಕಿ. ನೀವು ನವರಾತ್ರಿ ಬರುವ ತನಕ ಕಾಯಬೇಕು ಅಂತ ಇಲ್ಲ. ಈಗ ಪಿತೃಪಕ್ಷ ಅಂತ ಹೇಳ್ಕೊಂಡು ಭಯ ಬೀಳುವ ಅಗತ್ಯವೂ ಇಲ್ಲ, ಆಯಿತಾ. ನಾನು ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಕೂಡ ಹೇಳಿಕೊಡ್ತೇನೆ. ಇವತ್ತೇ ಅಂತಹ ಫೋಟೋಗಳನ್ನೆಲ್ಲ ಇದ್ದರೆ ಉಂಟಲ್ಲ, ಒಂದು ಹಳದಿ ಬಟ್ಟೆ ಅಂದರೆ ಅರಶಿನದ ಬಟ್ಟೆ ಉಂಟಲ್ಲ, ಆ ಬಟ್ಟೆಗೆ ಆ ಥರದ ಫೋಟೋ ಅಥವಾ ವಿಗ್ರಹ ಇದ್ದರೆ ತೆಗೆದು ಆ ಅರಶಿನ ಬಟ್ಟೆಯಲ್ಲಿ ಇಡಿ. ಅದರ ಜೊತೆಗೆ ನೀವೆಂತ ಮಾಡಬೇಕು ಅಂತ ಹೇಳಿದ್ರೆ, ದೇವರ ಮನೆಯಲ್ಲಿ ನಾವು ದೇವರ ಪುಸ್ತಕವನ್ನು ಇಟ್ಕೊಂಡಿರ್ತೇವೆ, ಅಂದರೆ ನಮ್ಮ ದೇವರದ್ದು ಧಾರ್ಮಿಕ ಪುಸ್ತಕಗಳು, ಆಯ್ತಾ, ಅದು ಭಜನೆ ಬುಕ್ ಆಗಿರ್ಬೋದು ಅಥವಾ ಮಂತ್ರಗಳ ಬುಕ್ ಆಗಿರ್ಬೋದು, ಯಾವುದೇ ಪುಸ್ತಕ ಆಗಿರ್ಬೋದು, ಅದು ನಾವು ದೇವರ ಮನೆಯಲ್ಲಿ ಇಟ್ಕೊಂಡಿದ್ದೆ. ಅದು ಒಂದು ವೇಳೆ ಹರಿದು ಹೋಗಿದೆ ಅಂತ ಹೇಳ್ಕೊಂಡಾದ್ರೆ ಆಯ್ತಾ, ದೇವರ ಮನೆಯಲ್ಲಿ ಇರುವ ಬುಕ್ ಆಯ್ತಾ, ದೇವರಿಗೆ ಸಂಬಂಧಪಟ್ಟ ಪುಸ್ತಕ, ಭಜನೆ, ಮಂತ್ರ, ಶ್ಲೋಕ ಯಾವುದೇ ಬೇಕಾದರೂ ಇರಲಿ, ಅಂತಹ ಬುಕ್ ನಿಮ್ಮ ಮನೆಯಲ್ಲಿ ದೇವರ ಕೋಣೆಯಲ್ಲಿ ಉಂಟು, ಅದು ಹರಿದು ಹೋಗಿದೆ, ಸ್ವಲ್ಪ ಕೂಡ ಹರಿದು ಹೋಗಿದೆ, ಹಳೆದಾಗಿದ್ರೆ ಪರವಾಗಿಲ್ಲ, ಹರಿದು ಹೋಗಿದೆ ಅಂತ ಹೇಳ್ಕೊಂಡಾದ್ರೆ ಉಂಟಲ್ಲ, ಅದನ್ನು ದಯವಿಟ್ಟು ನೀವು ಈಗ ಹೇಗೆ ನೋಡಿ ಯಾವ ಥರ ಇಟ್ಟಿದ್ದೀರ ನೋಡಿ, ಅಂದರೆ ಹಳೆಯ ಫೋಟೋಗಳನ್ನು, ಅಂದರೆ ಭಿನ್ನವಾಗಿರುವ ಫೋಟೋ ಮೂರ್ತಿಗಳನ್ನು ಯಾವ ಥರ ಅರಿಶಿನ ಬಟ್ಟೆಯಲ್ಲಿ ಇಟ್ಟಿದ್ದಾರೆ ನೋಡಿ, ಅದೇ ರೀತಿಯಲ್ಲಿ ಈ ಬುಕ್ಕುಗಳನ್ನು ಕೂಡ ಅರಿಶಿನ ಬಟ್ಟೆಯಲ್ಲಿ ಇಟ್ಟು ಚಂದ ಮಾಡಿ ಅದನ್ನು ಕಟ್ಟಿ ಉಂಟಲ್ಲ, ನಿಮಗೆ ಎಲ್ಲಾದರೂ ಹರಿಯುವ ನೀರು ಸಿಕ್ಕಿದ್ರೆ ಉಂಟಲ್ಲ, ಆ ನೀರಿಗೆ ಹಾಕಿ ಬನ್ನಿ. ಇವಾಗ ಬೆಂಗಳೂರು ಕಡೆಯಲ್ಲೆಲ್ಲ ಉಂಟಲ್ಲ, ಹರಿಯುವ ನೀರಲ್ಲಿ ಸಿಗುವುದಿಲ್ಲ ಆಯಿತಾ, ಎಲ್ಲಿ ಹೋಗುದಿಲ್ಲ. ನಮ್ಮ ಊರ ಕಡೆಯಲ್ಲಾದರೆ ಅಲ್ಲಲ್ಲೇ ನದಿಗಳೆಲ್ಲ ಇರ್ತದೆ, ಅಂದರೆ ಹೊಳೆ ಎಲ್ಲ ಇರ್ತದೆ, ಅದಕ್ಕೆ ಹಾಕ್ಬೋದು. ಈಗ ನಮ್ಮ ಈ ಥರದ್ದು ಅಂದರೆ ಸಿಟಿ ಪ್ರದೇಶದಲ್ಲಿ ಇರುವವರಾಗಿದ್ದರೆ ಆ ಥರ ಅರಶಿನ ಬಟ್ಟೆಯಲ್ಲಿ ಗಂಟು ಕಟ್ಟಿ ಉಂಟಲ್ಲ, ಅದನ್ನು ತಗೊಂಡು ಹೋಗಿ ಯಾವುದೋ ಗಲೀಜು ವಸ್ತು ಬಿಸಾಕದೆ ಇರುವ ಮರದ ಕೆಳಗೆ ಇಟ್ಟು ಬನ್ನಿ ಆಯಿತಾ. ಆ ಜಾಗದಲ್ಲಿ ಯಾವುದೇ ಕಸ ಗಿಸ ಎಂಥ ಸಹ ಗಲೀಜು ವಸ್ತು ಯಾವುದು ಕೂಡ ಅಲ್ಲಿ ಬಿಸಾಕಿರಬಾರ್ದು. ಆ ಕಸ ಹಾಕಿದ್ರೂ ಕೂಡ ನೀವು ಆ ಜಾಗದಲ್ಲಿ ಫೋಟೋ ಇಟ್ಟರೆ, ದೇವರ ಫೋಟೋ ಅಥವಾ ದೇವರ ವಸ್ತುಗಳನ್ನು ಇಟ್ಟರೆ ನಿಮಗೆ ದೋಷ ಜಾಸ್ತಿ ಆಗ್ತದೆ. ಆದ ಕಾರಣಕ್ಕೆ ಸರಿಯಾಗಿ ನೋಡಿ, ಆ ಜಾಗದಲ್ಲಿ ಯಾರು ಕೂಡ ಕಸ ಹಾಕ್ತಾ ಇಲ್ಲ, ಗಲೀಜು ಹಾಕ್ತಾ ಇಲ್ಲ ಅಂತ ಹೇಳ್ಕೊಂಡಾದರೆ ಆ ಜಾಗದಲ್ಲಿ ನಿಮ್ಮ ಮನೆಯಲ್ಲಿ ಆಗಿರುವ ಭಿನ್ನವಾದ ಫೋಟೋ ಆಗಲಿ ಅದನ್ನೇನಾದರೂ ಇಟ್ಟು ಬನ್ನಿ. ನೆನ್ಪಿಟ್ಕೊಳ್ಳಿ, ದೇವಸ್ಥಾನದಲ್ಲಿ ಕೂಡ ಯಾವ ಕಾರಣಕ್ಕೂ ಕೂಡ ಇಲ್ಲಿ ದೇವಸ್ಥಾನ ಉಂಟು, ಅರಳಿ ಮರ ಉಂಟು ಅಂತ ಹೇಳ್ಕೊಂಡು ಆ ಜಾಗದಲ್ಲಿ ಕೂಡ ನಿಮ್ಮ ಮನೆಯಲ್ಲಿರುವ ದೇವರ ಮನೆಯದ್ದು ಕೋಣೆಯಲ್ಲಿರುವ ಫೋಟೋ, ಭಿನ್ನವಾದ ಫೋಟೋ ಅಥವಾ ಪುಸ್ತಕ ಯಾವುದನ್ನು ಕೂಡ ಇಡಬಾರ್ದು. ಅದರಿಂದ ಕೂಡ ನಿಮಗೆ ದೋಷ ಬರ್ತದೆ. ನಿಮ್ಮ ಮನೆಯ ಗಲೀಜು ತಗೊಂಡು ಹೋಗಿ ಉಂಟಲ್ಲ, ಅಥವಾ ನಿಮ್ಮ ಮನೆಯ ಕಸ ತಗೊಂಡು ಹೋಗಿ, ಇಲ್ಲ ನಿಮ್ಮ ಮನೆಯ ಗ್ರಹಚಾರ ತಗೊಂಡು ಹೋಗಿ ನೀವು ದೇವಸ್ಥಾನದಲ್ಲಿ ಇಟ್ಟು ಬಂದರೆ ನಿಮಗೆ ಇನ್ನೂ ಕೂಡ ಗ್ರಹಚಾರ ಜಾಸ್ತಿ ಆಗ್ತದೆ. ಆ ಕಾರಣಕ್ಕೆ ಹೇಳಿದ್ದು, ಯಾವುದಾದ್ರೂ ಶುದ್ಧವಾದ ಜಾಗ ಇದ್ದರೆ ಆ ಜಾಗದಲ್ಲಿ ಮರ ಇದ್ದರೆ ಅಲ್ಲಿ ಇಟ್ಟು ಬನ್ನಿ. ನಿಮಗೆ ಉಂಟಲ್ಲ ಹರಿಯುವ ನದಿ ಸಿಕ್ಕಿದ್ರೆ ತುಂಬ ಒಳ್ಳೆಯದು ಆಯಿತಾ. ಹರಿಯುವ ನದಿಯಲ್ಲಿ ಹಾಕಿ ಬಂದರೆ ನಿಮ್ಮ ಗ್ರಹಚಾರ ಎಲ್ಲ ಎಂತ ಇದ್ರೂ ಕೂಡ ಹೋಗ್ತದೆ. ಆಮೇಲೆ ಏನು ಮಾಡಿ ಅಂತ ಹೇಳಿದ್ರೆ, ಇವಾಗ ನಿಮಗೆ ನಾನು ಹೇಳಿದೆ ನೋಡಿ ಹಾಕಿ ಬರಲಿಕ್ಕೆ ನವರಾತ್ರಿಯ ಸಮಯದಲ್ಲಿ ಆಯಿತಾ, ನವರಾತ್ರಿ 9 ದಿನ ಕೂಡ ಒಳ್ಳೆಯದುಂಟು ಆಯಿತಾ. ಯಾವ ಸಮಯದಲ್ಲಿ ಬೇಕಾದರೆ ನೀವು ಅದನ್ನು ಯಾವ ಫೋಟೋ ಅಥವಾ ಯಾವ ಮೂರ್ತಿ ಭಿನ್ನ ಆಗಿದೆ ಅಥವಾ ಯಾವ ದೇವರ ಬುಕ್ ಹರಿದು ಹೋಗಿದೆ ನೋಡಿ, ಅದನ್ನು ಹಾಕಿ ಇದು ಹೊರಗೆ ಹಾಕಿ ಬಂದಿದ್ರೆ ನೋಡಿ, ಅದೇ ಮೂರ್ತಿ ಅಥವಾ ಅದೇ ಥರದ ಫೋಟೋ ಅಥವಾ ಅದೇ ಥರದ ಬುಕ್ಕನ್ನು ಪುನಃ ಹೊಸದಾಗಿ ನೀವು ತಂದು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ. ಇದರಿಂದ ಉಂಟಲ್ಲ ನಿಮಗೆ ಗ್ರಹಚಾರ ಕಡಿಮೆ ಆಗ್ತದೆ, ನಿಮ್ಮ ಕಷ್ಟ ಕೂಡ ಪರಿಹಾರ ಆಗ್ತದೆ. ಇವಾಗ ಎರಡನೇದು, ತುಂಬ ಜನರ ಮನೆಯಲ್ಲಿ ನಾನು ಇದನ್ನು ನೋಡ್ತೇನೆ, ನಮ್ಮ ಮನೆಯಲ್ಲಿ ಕೂಡ ಈ ಥರ ಆಗ್ತದೆ. ಏನಂತ ಹೇಳಿದರೆ, ಚಪ್ಪಲಿ ಉಂಟಲ್ಲ, ನಾವು ಹೊಸ ಹೊಸ ಸ್ಟೈಲ್ ಬಂದಾಗ ಕಡಿಮೆ ರೇಟಿಗೆ ಚಪ್ಪಲಿ ಸಿಗ್ತದೆ ಅಂತ ಹೇಳ್ಕೊಂಡಾಗ್ಲಿ, ಯಾವುದೇ ಒಂದು ಕಾರಣದಿಂದ ಆಗಲೂ ಒಂದೊಂದು ಚಪ್ಪಲಿಯನ್ನು ತಗೊಬಂದು ತಗೊಬಂದು ನಾವು ಮನೆಯಲ್ಲಿ ಶೇಖರಣೆ ಮಾಡಿರ್ತೇವೆ. ಆಮೇಲೆ ಏನು ಮಾಡ್ತೇವೆ, ಅದನ್ನು ಯೂಸ್ ಮಾಡಲಿಕ್ಕೆ ಹೋಗುದಿಲ್ಲ. ಕೆಲವೊಂದು ಚಪ್ಪಲಿಗಳನ್ನು ಯೂಸ್ ಮಾಡಲಿಕ್ಕೆ ಹೋಗುದಿಲ್ಲ, ಹಾಗೆಯೇ ಇಟ್ಕೊಂಡಿರ್ತೇವೆ. ಈ ನವರಾತ್ರಿಯಲ್ಲಿ ಆ ಥರ ಮಾಡಲಿಕ್ಕೆ ಹೋಗಬೇಡಿ, ಆ ಥರ ತಪ್ಪು ಮಾಡಲಿಕ್ಕೆ ಹೋಗಬೇಡಿ. ಏನಂತ ಹೇಳಿದ್ರೆ, ನೀವು ಇವತ್ತೇ ಹೋಗಿ ನಿಮ್ಮ ಚಪ್ಪಲಿ ಸ್ಟ್ಯಾಂಡ್ ಅಥವಾ ನೀವು ಚಪ್ಪಲಿ ಇಟ್ಟಿರೋ ಬಾಕ್ಸ್ ಯಾವುದೇ ಇರಲಿ ಅಲ್ಲಿ ಹೋಗಿ ನೋಡಿ, ಅಲ್ಲಿ ಹೋಗಿ ನೋಡಿ ಉಂಟಲ್ಲ, ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಚಪ್ಪಲಿ ನೀವು ಹಾಕದೆ ಹಾಗೆ ಬಿದ್ದಿದ್ರೆ ವೇಸ್ಟ್, ನೀವು ಹಾಕುದೇ ಇಲ್ಲ ಅಂತ ಹೇಳ್ಕೊಂಡಾದ್ರೆ ಮಾತ್ರ, ನೀವು ಯೂಸ್ ಮಾಡ್ತಾ ಇದ್ರೆ ಎಂತ ಮಾಡಬೇಕಂತ ಇಲ್ಲ, ಅದು ಹಾಗೇ ಇರಲಿ. ಹಾಕುದಿಲ್ಲ ಅಂತ ಹೇಳ್ಕೊಂಡಾದ್ರೆ ಆ ಚಪ್ಪಲಿಗಳನ್ನೆಲ್ಲ ತೆಗೀರಿ. ಮತ್ತೆ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಚಪ್ಪಲಿ ಹರಿದು ಹೋದ್ರೆ ಉಂಟಲ್ಲ, ಅಂದರೆ ಅದ್ರದ್ದು ಕಟ್ಟಾಗಿದ್ರೆ, ಏನಾದರೂ ಹರಿದು ಹೋಗಿದ್ರೆ ಅದನ್ನು ಪುನಃ ಪುನಃ ಹೊಲಿದುಕೊಂಡು ಹಾಕೊಳ್ಳೋ ಅಭ್ಯಾಸ ಇರ್ತದೆ. ದಯಮಾಡಿ ಅಂತಹ ಅಭ್ಯಾಸ ಇದ್ರೆ ಈಗನೇ ಬಿಟ್ಟು ಬಿಡಿ ಆಯಿತಾ. ಯಾಕಂತ ಹೇಳಿದ್ರೆ 100 ರೂಪಾಯಿಗೆ 100-150 ರೂಪಾಯಿಗೆ ಈಗ ಚಪ್ಪಲಿ ಸಿಗ್ತದಲ್ವ, ಹೊಸ ಚಪ್ಪಲಿಯೇ ಸಿಗ್ತದೆ. ನೀವು ಆ ಹಳೆ ಚಪ್ಪಲಿ ಹಾಕೊಂಡು ಅದನ್ನು ಹೊಲಿದು ಹೊಲಿದು ಪುನಃ ಅದನ್ನು ಹಾಕ್ಕೊಂಡ್ರೆ ನಿಮಗೆ ಗ್ರಹಚಾರ ಜಾಸ್ತಿ ಆಗ್ತದೆ ಬಿಟ್ಟರೆ ನಿಮಗೆ ಯಾವತ್ತೂ ಕೂಡ ಆ ಚಪ್ಪಲಿ ನಿಮ್ಮನ್ನು ಹೇಗೆ ಬಿಟ್ಟು ಹೋಗುವುದಿಲ್ಲ ನೋಡಿ, ಅದೇ ರೀತಿಯಲ್ಲಿ ಗ್ರಹಚಾರ ಕೂಡ ಬಿಟ್ಟು ಹೋಗುವುದಿಲ್ಲ. ಅಂತಹದ್ದು ಏನೇ ವಸ್ತು ಇದ್ದರೆ, ಅಂದರೆ ಚಪ್ಪಲಿಗಳು ಹಳೆ ನೀವು ಯೂಸ್ ಮಾಡದೆ ಚಪ್ಪಲಿ ಇದ್ದರೆ ಅಥವಾ ನಿಮಗೆ ಹರಿದು ಹೋದ ಚಪ್ಪಲಿ ಇದ್ದರೆ ಇವತ್ತೇ ನೀವು ಹೋಗಿ ತೆಗೆದು ಎಲ್ಲಾದರೂ ಬಿಸಾಕಿ ಬನ್ನಿ, ಕಸಕ್ಕೆ ಬಿಸಾಕಿ ಬನ್ನಿ. ಅದರ ಜೊತೆಗೆ ಆಮೇಲೆ ಆ ಜಾಗಕ್ಕೆ ತಿರುಗಿ ಕೂಡ ನೋಡಬೇಡಿ, ಬಿಸಾಕಿ ಸೀದಾ ಬರ್ತಾ ಇರಿ, ನಿಮ್ಮ ಗ್ರಹಚಾರ ಎಲ್ಲ ಅಲ್ಲಿಗೆ ಹೋಯ್ತು ಅಂತ ಹೇಳ್ಕೊಂಡು. ಇವಾಗ ಮೂರನೇದು ಏನಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಗಡಿಯಾರ ಇದ್ರೆ, ಗಡಿಯಾರ ನಿಂತು ಹೋಗಿದ್ರೆ, ಕೆಲವರು ಮನೆಯಲ್ಲಿ ಎಂತ ಮಾಡ್ತಾರೆ ಅಂತ ಹೇಳಿದ್ರೆ, ಗಡಿಯಾರ ಇರ್ತದೆ, ಗಡಿಯಾರ ನಿಂತು ಹೋಗಿರ್ತದೆ, ಆದ್ರೆ ಅದು ನೋಡ್ಲಿಕ್ಕೆ ಚಂದ ಇರ್ತದೆ ಅಂತ ಹೇಳ್ಕೊಂಡು ಹಾಗೆ ಇಟ್ಕೊಂಡಿರ್ತಾರೆ. ಇನ್ನು ಕೆಲವರು ಗಡಿಯಾರದಲ್ಲಿ ಫೋಟೋ ಎಲ್ಲ ಇಟ್ಕೊಂಡಿರ್ತಾರೆ. ಆ ಥರದ್ದು ಕೂಡ ಇಡ್ಲಿಕ್ಕೆ ಹೋಗಬೇಡಿ. ಗಡಿಯಾರ ನೋಡಿ ನಿಮಗೆ ಸಮಯ ಸೂಚಕ ಮಾತ್ರ ಆಯ್ತಾ, ಸಮಯವನ್ನು ತೋರಿಸ್ಲಿಕ್ಕೆ ಮಾತ್ರ ಇರುವುದು ಗಡಿಯಾರ. ಅದರಲ್ಲಿ ನಿಮ್ಮ ಫೋಟೋ ಎಲ್ಲ ಇಟ್ಟರೆ ಉಂಟಲ್ಲ, ನಿಮಗೆ ಕೂಡ ಹಾಗೆ ಅದು ಕೂಡ ಹಾಗೆ ಫೋಟೋ ಇಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ನಾವು ಇವಾಗ ನೋಡಿ, ಇವಾಗ ಯಾವ ಯಾವ ಸ್ಟೈಲ್ ಬಂದಿದೆ ಅಂತ ಹೇಳಿದ್ರೆ ಗಡಿಯಾರದಲ್ಲಿ ಕೂಡ ಫೋಟೋ ಇಡುವಂಥದ್ದೆಲ್ಲ ಬಂದಿದೆ. ಆ ಥರ ಎಲ್ಲ ಫೋಟೋ ಇಡಲಿಕ್ಕೆ ಹೋಗಬೇಡಿ. ನಿಮಗೆ ಬೇಕಾದರೆ ಫೋಟೋ ಇಡಬೇಕು, ನಿಮ್ಮ ಫೋಟೋ ಎಲ್ಲ ಕಡೆ ಇಡಬೇಕು ಅಂದರೆ ನೀವು ಬೇರೆ ಬೇರೆನೇ ಫೋಟೋ ಇಡಿಬೇಕಾದ್ರೆ, ಆದರೆ ಗಡಿಯಾರದಲ್ಲಿ ಫೋಟೋ ಬಂದಿರ್ತದೆ ನೋಡಿ, ಅಂದರೆ ಗಡಿಯಾರದಲ್ಲಿ ಫೋಟೋ ಇಡ್ಲಿಕ್ಕೆ ಅಂತ ಹೇಳ್ಕೊಂಡಿರ್ತದೆ ನೋಡಿ, ಅಂಥದ್ದು ಯಾವ ಕಾರಣಕ್ಕೂ ಇಡಲಿಕ್ಕೆ ಹೋಗಬೇಡಿ. ಅದು ಎಂತ ಅಂತ ಹೇಳಿದ್ರೆ ನಿಮ್ಮ ಸಮಯ ಉಂಟಲ್ಲ, ನಿಮಗೆ ಒಳ್ಳೇದು ಮಾಡುವುದಿಲ್ಲ. ಯಾಕೆ ಅಂತ ಹೇಳಿದರೆ ನನಗೆ ಒಬ್ಬರು ಹೇಳಿದ್ದು ಆಯಿತಾ, ಆ ಕಾರಣಕ್ಕೆ ನಾನು ಹೇಳಿದ್ದು, ಸಮಯ ಮುಂದೆ ಹೋಗ್ತಾ ಇರ್ತದೆ, ಆದರೆ ನೀವು ಹಾಕಿರುವ ಫೋಟೋ ಹಳೆಯದೇ ಆಯಿತಾ, ಆ ಫೋಟೋ ಅಲ್ಲೇ ನಿಂತಿರ್ತದೆ. ನಿಮಗೆ ಆ ಫೋಟೋ ಹಾಕಿದ ಟೈಮ್ ಉಂಟಲ್ಲ, ನೀವು ಯಾವ ಟೈಮಲ್ಲಿ ಫೋಟೋ ಹಾಕಿದ್ದೀರಾ, ಅದು ಯಾವ ಘಟನೆ ನಡೆದಿದೆ ನೋಡಿ, ಆ ಸಮಯದಿಂದ ನಿಮಗೆ ಅದು ಮುಂದೆ ಬರಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳ್ಕೊಂಡು ಹೇಳಿದರು ಆಯ್ತಾ. ಅಂದರೆ ನೀವು ಈಗ ಯಾವ ರೀತಿಯಲ್ಲಿ ಯಾವ ಪರಿಸ್ಥಿತಿಯಲ್ಲಿ ಇದ್ದೀರ ನೋಡಿ, ಅದೇ ರೀತಿಯಲ್ಲಿ ಇರ್ತೀರ ಬಿಟ್ಟರೆ ಅದು ನಿಮಗೆ ಹೋಗ್ಲಿಕ್ಕೆ ಬಿಡುವುದಿಲ್ಲ ಮುಂದೆ. ಆ ಕಾರಣಕ್ಕೆ ಗಡಿಯಾರ ಗಡಿಯಾರವಾಗಿಯೇ ಇರಲಿ, ಅದು ಫೋಟೋ ಎಲ್ಲ ಇಡಲಿಕ್ಕೆ ಚಂದ ಶೋ ಪೀಸ್ ಅಲ್ಲ ಅಲ್ವಾ. ಆ ಕಾರಣಕ್ಕೆ ಒಂದು ವೇಳೆ ಆ ಥರದ್ದೆಲ್ಲ ಗಡಿಯಾರ ನಿಮ್ಮ ಮನೇಲಿದ್ರೆ, ಅಂದರೆ ಜೊತೆಗೆ ಫೋಟೋ ಇಡುವಂತಹದ್ದು ಗಡಿಯಾರ ಇದ್ದರೆ, ಅಥವಾ ನಿಮ್ಮ ಮನೆಯಲ್ಲಿ ಗಡಿಯಾರ ಕೆಟ್ಟು ನಿಂತಿದೆ, ಆದರೆ ಚಂದ ಉಂಟು ಹಾಗೆ ಇಟ್ಕೊಂಡಿದ್ದೇನೆ ಅಂತ ಹೇಳ್ಕೊಂಡಿದ್ರೆ, ಅದನ್ನೆಲ್ಲ ಇವತ್ತು ತೆಗೆದು ಬಿಸಾಕಿ ಆಯಿತಾ. ಅದು ನಿಮಗೆ ಕೆಟ್ಟದು ಮಾಡ್ತದೆ ಬಿಟ್ಟರೆ ಉಂಟಲ್ಲ, ನೀವು ಜೀವನದಲ್ಲಿ ಮುಂದೆ ಬರಲಿಕ್ಕೆ ಅದು ಬಿಡುವುದಿಲ್ಲ. ನೀವು ಯಾವ ಜಾಗದಲ್ಲಿ ಇದ್ದೀರೋ ನೋಡಿ, ಆ ಫೋಟೋದಲ್ಲಿ ಯಾವ ಸ್ಥಾನದಲ್ಲಿ ಇದ್ದೀರೋ ನೋಡಿ, ಅದೇ ಸ್ಥಾನದಲ್ಲಿ ಇರ್ತೀರ ಬಿಟ್ಟರೆ ಮುಂದೆ ಬರಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳ್ಕೊಂಡು ಹೇಳಿದ್ರು ಒಬ್ರು. ಆ ಕಾರಣಕ್ಕೆ ಅಂಥದ್ದೆಲ್ಲ ನಾವು ಮಾಡಲಿಕ್ಕೆ ಹೋಗಬಾರ್ದು. ಆ ಥರದ್ದೆಲ್ಲ ಇದ್ದರೆ ತೆಗೆದು ಇವತ್ತು ಹೊರಗಡೆ ಹಾಕಿ ಬನ್ನಿ. ಆಮೇಲೆ ನಿಮ್ಮ ಫೋಟೋ ನೀವು ಎಲ್ಲಿ ಚಂದ ಕಾಣಿಸ್ತದೆ ನೋಡಿ, ಹೀಗೆ ಬೇಕಾದರೆ ಗೋಡೆ ಮೇಲೆ ಟೂ ಸೈಡ್ ಗಮಟೆ ಬರ್ತದಲ್ಲ, ಅಂಥದ್ದಕ್ಕೆ ಬೇಕಾದರೆ ಅಂಟಿಸ್ಬೋದು. ಅಂಥದ್ದಕ್ಕೆ ಅಂಟಿಸಿದ್ರೆ ನಿಮಗೆ ಬಾಡಿಗೆ ಮನೆ ಆದರೆ ನೀವು ಮನೆ ಖಾಲಿ ಮಾಡ್ಕೊಂಡು ಹೋಗುವಾಗ ಅದನ್ನು ಆರಾಮಾಗಿ ತೆಗೆದು ಬರ್ಬೋದು. ಅದಕ್ಕೆ ಗಡಿಯಾರದಲ್ಲಿದ್ದರೆ ಅದನ್ನು ದಯವಿಟ್ಟು ತೆಗೀರಿ, ಹಳೆ ಗಡಿಯಾರನ್ನು ಕೂಡ ಇವತ್ತೇ ತೆಗೆದು ಬಿಸಾಕಿ. ಆಮೇಲೆ ಏನಂತ ಹೇಳಿದ್ರೆ, ಒಡೆದು ಹೋದ ಗಾಜು ನಿಮ್ಮ ಮನೇಲಿದ್ರೆ, ಅದು ಕನ್ನಡಿ ಅಂತ ಹೇಳ್ಕೊಂಡಲ್ಲ, ಒಡೆದ ಗಾಜು ಅಂತ ಹೇಳ್ಕೊಂಡು ನಾವು ತಿಳ್ಕೊಳ್ಳೋದು ಏನಂತ ಹೇಳಿದ್ರೆ ಮನೆಯಲ್ಲಿರುವ ಕನ್ನಡಿ ಮಾತ್ರ ಅಂತ. ಗಾಜು ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿ ಲೋಟ ಇರ್ಬೋದು, ಗಾಜಿನ ಯಾವುದೇ ವಸ್ತು ಇರ್ಬೋದು, ಅದು ಯಾವುದಾದ್ರೂ ಒಡೆದು ಹೋಗಿದ್ರೆ ಅದನ್ನೂ ಕೂಡ ಇವತ್ತೇ ತೆಗೆದು ಹೊರಗಡೆ ಬಿಸಾಕಿ ಬನ್ನಿ ಆಯಿತಾ. ಕನ್ನಡಿ ಮಾತ್ರ ಅಲ್ಲ, ಪ್ರತಿಯೊಂದು ಗಾಜಿನ ವಸ್ತು ಯಾವುದೇ ಕೂಡ ಒಡೆದು ಹೋಗಿದ್ರೆ ಅಥವಾ ಒಂದು ಸಣ್ಣ ಕ್ರ್ಯಾಕ್ ಬಿದ್ದಿದ್ರು ಕೂಡ ಅದನ್ನು ತೆಗೆದು ಇವತ್ತೇ ಹೊರಗಡೆ ಬಿಸಾಕಿ ಬನ್ನಿ. ಆ ಜಾಗದಲ್ಲಿ ನವರಾತ್ರಿಯ ಸಮಯದಲ್ಲಿ, ಈಗ ತಗೊಳ್ಳಿಕ್ಕೆ ಹೋಗಬೇಡಿ, ನವರಾತ್ರಿಯ ಸಮಯದಲ್ಲಿ ಹೊಸ ಗಾಜಿನ ವಸ್ತನ್ನು ತಗೊಬಂದು ಮನೇಲಿ ಇಟ್ಕೊಳ್ಳಿ. ಕನ್ನಡಿ ಆದರೂ ಕೂಡ ಅಷ್ಟೇ, ಕನ್ನಡಿ ನವರಾತ್ರಿಯಲ್ಲಿ ತಗೊಂಡ್ರೆ ಒಳ್ಳೇದು ಅಂತ ಹೇಳ್ಕೊಂಡು ಹೇಳ್ತಾರೆ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ಇನ್ನೊಂದು ಸಲ ವಿಡಿಯೋ ಮಾಡ್ತೇನೆ ಆಯಿತಾ.
ಆ ಥರದ್ದು ಎಂತಹ ವಸ್ತು ಇದ್ರೂ ಕೂಡ ಇವತ್ತು ಒಡೆದು ಹೋದ ಗಾಜಿನ ವಸ್ತು ಯಾವುದು ಇದ್ರೂ ಕೂಡ ಇವತ್ತೇ ಹೊರಗಡೆ ಹಾಕಿ, ಯಾವ ವಸ್ತುವನ್ನು ಕೂಡ ಇಟ್ಕೊಳ್ಬೇಡಿ ಗಾಜಿನ ವಸ್ತುಗಳನ್ನು. ಮತ್ತೆ ಯಾವುದಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ವೇಸ್ಟ್ ಪಾತ್ರೆಗಳೆಲ್ಲ ಇದ್ದರೆ, ಆಯಿತಾ, ನೀವು ಯೂಸ್ ಮಾಡದೇ ಇರುವ ಪಾತ್ರೆಗಳನ್ನೆಲ್ಲ ಇದ್ದರೆ, ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಮೇಲ್ಗಡೆ ಶೇಖರಣೆ ಮಾಡಿ ಇಡ್ತಾರೆ, ಆಯಿತಾ, ಯೂಸ್ ಮಾಡೋದೇ ಇಲ್ಲ ಅಂತಹ ಇದು ಪಾತ್ರೆಗಳು ಕೂಡ, ಅದರಲ್ಲಿ ಕೂಡ ನಿಮಗೆ ಗ್ರಹಚಾರ ಕೂತ್ಕೊಂಡಿರ್ತದೆ, ಆಯಿತಾ. ಆ ಕಾರಣಕ್ಕೆ ಹೇಳಿದ್ದು, ನೀವು ಯೂಸ್ ಮಾಡೋದಿಲ್ಲ ಅಂತಹ ಪಾತ್ರೆಗಳೆಲ್ಲ ಇದ್ದರೆ ಉಂಟಲ್ಲ, ನೀವು ದಯವಿಟ್ಟು ತೊಳೆದು ತೊಳೆದು ಪುನಃ ಪುನಃ ಅಲ್ಲೇ ಇಡುವ ಬದಲು ಅಂತಹ ವಸ್ತು ನೀವು ಯೂಸೇ ಮಾಡೋದಿಲ್ಲ, ನಿಮಗೆ ಅದು ಅಗತ್ಯವೇ ಇಲ್ಲ, ಒಂದು ದಿನ ಕೂಡ ನೀವು ಅದನ್ನು ಮುಟ್ಟಿ ಕೂಡ ನೋಡಲಿಲ್ಲ ಅಂತ ಹೇಳಿದ್ರೆ ಅಂತಹ ವಸ್ತುವನ್ನು ಅದನ್ನು ಕೊಟ್ಟುಂಟಲ್ಲ, ಅಂದರೆ ಪಾತ್ರೆ ಅಂಗಡಿ ಆಗಲಿ ಅದು ತಗೊಳ್ತಾರೆ, ಆಯ್ತಾ, ಪಾತ್ರೆ ಅಂಗಡಿ ಆಗಲಿ ಎಲ್ಲಾದರೂ ಕೊಟ್ಟುಂಟಲ್ಲ, ಅದರ ಬದಲಿಗೆ ಉಂಟಲ್ಲ ನೀವು ಬೇರೆ ವಸ್ತುಗಳನ್ನು ತಗೋಬೋದು. ಇಲ್ಲ ಅಂತ ಹೇಳಿದ್ರೆ ಅದನ್ನು ಈ ಸಮಯದಲ್ಲೇ ಕೊಟ್ಟು, ಅಂದರೆ ಈ ಪಿತೃಪಕ್ಷ ಉಂಟು ನೋಡಿ, ಈ ಸಮಯದಲ್ಲೇ ಅಂತಹ ಇದು ಪಾತ್ರೆ ಎಲ್ಲ ಇದ್ದರೆ ಉಂಟಲ್ಲ, ಅದನ್ನು ಅಂಗಡಿಯವರಿಗೆ ಕೊಟ್ಟು ಅದರಿಂದ ಹಣ ತಗೊಬಂದು ಆ ಹಣದಿಂದ ನವರಾತ್ರಿಯ ಸಮಯದಲ್ಲಿ ನೀವು ಯಾವುದಾದ್ರೂ ಹೊಸ ವಸ್ತುಗಳನ್ನು, ನಿಮಗೆ ಉಪಯೋಗಕ್ಕೆ ಬರುವಂತಹ ವಸ್ತುಗಳನ್ನು ತಗೊಂಡ್ರೆ ಕೂಡ ಒಳ್ಳೆಯದು. ಈ ಪಾತ್ರೆಗಳು ಕೂಡ ನಿಮಗೆ ದರಿದ್ರ ಬರ್ತದೆ. ಆಮೇಲೆ ಏನಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಹಳೆಯ ಬಟ್ಟೆ, ಹರಿದು ಹೋದ ಬಟ್ಟೆ ಇದ್ರೆ ಅದನ್ನು ಕೂಡ ಹೊರಗೆ ಹಾಕಿ. ಪರದೆ ಇದ್ರೆ, ಅಂದರೆ ಕರ್ಟನ್ಗಳಿದ್ರೆ ಉಂಟಲ್ಲ, ಹರಿದು ಹೋಗಿದೆ ಕರ್ಟನ್ಗಳು ಅಂತ ಹೇಳ್ಕೊಂಡಿದ್ರೆ ಅದನ್ನು ಕೂಡ ಹೊರಗೆ ಹಾಕಿ. ಜೊತೆಗೆ ಬೆಡ್ಶೀಟು, ಬೆಡ್ ಕವರು ಯಾವುದು ಕೂಡ, ಆಯ್ತಾ, ನಿಮಗೆ ಪಿಲ್ಲೋ ಕವರ್ ಯಾವುದೇ ಕೂಡ ಹರಿದು ಹೋಗಿದೆ ಅಂತ ಹೇಳಿದ್ರೆ ಅದನ್ನು ಪುನಃ ಹೊಲಿದು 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 ಉಪಯೋಗಿಸಬೇಡಿ, ಆಯಿತಾ. ಆ ಥರದ್ದೆಲ್ಲ ಹರಿದು ಹೋಗಿದೆ ಅಂತ ಹೇಳ್ಕೊಂಡಾದರೆ ಅದನ್ನೆಲ್ಲ ಹೊರಗಡೆ ಹಾಕಿ. ಜೊತೆಗೆ ಡೋರ್ ಮ್ಯಾಟ್ ಕೂಡ, ಮ್ಯಾಟಲ್ಲಿ ಮ್ಯಾಟ್ ಇಟ್ಟಿರ್ತಾರೆ ನೋಡಿ, ಆ ಮ್ಯಾಟ್ ಕೂಡ ಹರಿದು ಹೋಗಿದ್ರು ಕೂಡ, ಆಯಿತಾ, ಅದನ್ನು ಕೂಡ ತೆಗೆದು ಹೊರಗಡೆ ಹಾಕಿ. ಇದೆಲ್ಲ ಉಂಟಲ್ಲ ನಿಮಗೆ ಗ್ರಹಚಾರ ಬರುವ ಸಂಕೇತ ಆಗಿರ್ತದೆ. ಅದು ಎಷ್ಟೇ ಕ್ಲೀನ್ ಆಗಿರಲಿ, ಹರಿದು ಹೋಗಿದೆ ಅಂತ ಹೇಳಿದ್ರೆ ಅದು ಹರಿದು ಹೋಗಿದೆ ಅಂತಲೇ ಅರ್ಥ. ನಿಮ್ಮ ಜೀವನ ಕೂಡ ಅದೇ ರೀತಿಯಲ್ಲಿ ಹರಿದು ಹೋಗ್ತದೆ ಅಂತ ಹೇಳ್ಕೊಂಡು ಅರ್ಥ. ನೀವು ಅದನ್ನೇ ಪ್ಯಾಚ್ ಮಾಡಿ ಪ್ಯಾಚ್ ಮಾಡಿ ಹೊಲಿದು ಹೊಲಿದು ಅದನ್ನು ಹಾಕೊಳ್ತಾ ಇದ್ರೆ ನಿಮ್ಮ ಜೀವನ ಕೂಡ ಹಾಗೆ ಪ್ಯಾಚ್ ರೀತಿಯಲ್ಲೇ ಇರ್ತದೆ. ಅಂದ್ರೆ ಅದನ್ನೇ ಹೊಲ್ಕೊಂಡು ಜೀವನ ಮಾಡ್ತಾ ಇರ್ತೀರ, ಅದಕ್ಕಿಂತ ನಿಮಗೆ ಮುಂದೆ ಹೋಗ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ಯಾವುದೇ ಹಳೆಯ ಬಟ್ಟೆ, ಹರಿದ ಬಟ್ಟೆ ಅದನ್ನು ಬಡವರಿಗೆ ಕೂಡ ಕೊಡ್ಲಿಕ್ಕೆ ಹೋಗ್ಬೇಡಿ. ಹರಿದು ಹೋಗಿದೆ ಬಟ್ಟೆ ಅಂತ ಹೇಳ್ಕೊಂಡು ಆದ್ರೆ ಉಂಟಲ್ಲ, ಅದನ್ನು ಬಡವರಿಗೆ ಕೂಡ ಕೊಡ್ಲಿಕ್ಕೆ ಹೋಗ್ಬೇಡಿ, ಎಲ್ಲಾದ್ರೂ ಬಿಸಾಕಿ ಬನ್ನಿ. ಇಲ್ಲ ಅಂತ ಹೇಳಿದ್ರೆ ಬಟ್ಟೆ ಸುಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದ್ರೆ ಮನುಷ್ಯರು ಜೀವ ಇರುವಾಗ ಬಟ್ಟೆ, ಅವರು ಧರಿಸಿರುವ ಬಟ್ಟೆ ಸುಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ಎಲ್ಲಾದ್ರೂ ಬಿಸಾಕಿ ಬನ್ನಿ. ಅದನ್ನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಯಾರಾದರೂ ತಗೊಂಡು ಉಂಟಲ್ಲ ಅದನ್ನ ರೀಯೂಸ್ ಮಾಡ್ಕೊಳ್ತಾರೆ. ಅಂದ್ರೆ ಅದ್ರ ದಾರ ಗೀರೆಲ್ಲ ತೆಗ್ದು ಉಂಟಲ್ಲ, ಅದಕ್ಕೆ ಅವರು ಏನಾದರೂ ಮಾಡ್ಕೊಳ್ತಾರೆ, ಅವ್ರಿಗೆ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ. ನೀವು ಮಾತ್ರ ಹರಿದ ಬಟ್ಟೆ ಎಂತ ಇದ್ರೂ ಕೂಡ ಅದನ್ನು ಇವತ್ತೇ ತೆಗೆದು ಹೊರಗಡೆ ಹಾಕಿ ಬನ್ನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನವರಾತ್ರಿಗೆ ಯಾವ ವಸ್ತುಗಳನ್ನು ನೀವು ಮನೆಗೆ ತಗೊಬಂದ್ರೆ ಒಳ್ಳೇದು ಅಂತ ಹೇಳ್ಕೊಂಡು ಹೇಳ್ತೇನೆ. ಆ ವಸ್ತುಗಳನ್ನು ನೀವು ತಂದರೆ ಉಂಟಲ್ಲ, ನಿಮ್ಮ ಭಾಗ್ಯ ಚೇಂಜ್ ಆಗುವ ಚಾನ್ಸಸ್ ಇರ್ತದೆ. ಅಂದರೆ ನೀವು ಕಷ್ಟದಲ್ಲಿ ಇದ್ರೂ ಕೂಡ ನಿಮಗೆ ಮುಂದೆ ಒಳ್ಳೇದಾಗುವ ಪರಿಸ್ಥಿತಿ ಬರಬಹುದು. ಆ ಕಾರಣಕ್ಕೆ ಹೇಳಿದ್ದು. ನವರಾತ್ರಿ ಉಂಟಲ್ಲ, ನವರಾತ್ರಿಯಲ್ಲಿ ನಾನು ಒಳ್ಳೆ ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಜೊತೆಗೆ ಮಾರ್ವಾಡಿಗಳು ಕೂಡ ಏನು ಮಾಡ್ತಾರೆ ಅಂತ ಹೇಳ್ಕೊಂಡು ಕೂಡ ನಾನು ಹೇಳಿಕೊಡ್ತೇನೆ. ಪ್ರತಿಯೊಂದು ನನಗೆ ಗೊತ್ತಿರುವ ವಿಷಯಗಳನ್ನೆಲ್ಲ ನಿಮ್ಮ ಜೊತೆಗೆ ಹಂಚಿಕೊಳ್ತೇನೆ. ನೀವು ಒಳ್ಳೇದಾದರೆ, ನಿಮಗೆ ಖುಷಿ ಪಟ್ಟರೆ, ನಿಮಗೆ ದೇವರು ಒಳ್ಳೇದು ಮಾಡಿದರೆ ಅದರಿಂದ ನನಗೆ ಸ್ವಲ್ಪ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು ಸ್ವಾರ್ಥದಿಂದ ನಾನು ಈ ಕೆಲಸ ಮಾಡ್ತಾ ಇದ್ದೇನೆ ಅಂತ ಹೇಳ್ಕೊಂಡು ಬೇಕಾದರೆ ಎಣಿಸ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಾನು ಎಲ್ಲರೂ ಸ್ವಾರ್ಥಿಗಳೇ ಭೂಮಿ ಮೇಲೆ, ಆಯಿತಾ? ಸ್ವಾರ್ಥ ಇಲ್ಲ ಅಂತ ಹೇಳ್ಕೊಂಡು ಯಾರೂ ಇಲ್ಲ. ನನ್ನಿಂದ ನಿಮಗೆ ಒಳ್ಳೇದಾದರೆ ನೀವು ನನ್ನ ಹೆಸರು ಎಣಿಸ್ಕೊಂಡ್ರೆ ಸಾಕಾಗ್ತದೆ ಮನಸ್ಸಲ್ಲಿ, ಇವಳಿಂದ ಒಳ್ಳೇದಾಯಿತು ನನಗೆ ಪೂಜೆ ಮಾಡಿ ಅಂತ ಹೇಳ್ಕೊಂಡು, ಅಥವಾ ಇವಳು ಹೇಳಿದಾಗೆ ಕೇಳಿ ಒಳ್ಳೇದಾಯಿತು ಅಂತ ಹೇಳ್ಕೊಂಡು ನೀವು ಮನಸ್ಸಲ್ಲಿ ಎಣಿಸ್ಕೊಂಡ್ರು ಕೂಡ ಅದರದ್ದು ಪ್ರತಿಫಲ ನನಗೆ ಸಿಗ್ತದೆ. ಆ ಕಾರಣಕ್ಕೆ ನೀವು ಒಳ್ಳೆಯದಾಗಿ ನಿಮ್ಮ ಜೊತೆಗೆ ನನ್ನನ್ನು ಕೂಡ ಒಳ್ಳೇದಾಗಲಿ ಅಂತ ಹೇಳ್ಕೊಂಡು ನೀವು ಬಯಸಿ, ಆವಾಗ ನಾನು ಕೂಡ ನಿಮ್ಮ ಜೊತೆಗೆ ಒಳ್ಳೇದಾಗ್ತೇನೆ. ಅಂದರೆ ನಾನು ಕೂಡ ನಿಮ್ಮ ಜೊತೆಗೇ ಮೇಲೆ ಬರ್ತೇನೆ. ಮತ್ತು ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ನೋಡಿ, ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.